ಆಗೋದು
ಜೀವನಿಧಿ ಅಂತ ಇದು ಕಂಪ್ನಿ ಹೆಸರು.
ಓಕೆ.
ಓಕೆ, ಇದು ಮೇ 15ನೇ ತಾರೀಕು ಸ್ಟಾರ್ಟ್ ಆಗಿದೆ, ಲಾಸ್ಟ್ ಮಂತ್.
ಹ್ಞೂ ಹ್ಞೂ.
ಓಕೆ, ಸೊ ಇದರಲ್ಲಿ ಏನಪ್ಪ ಅಂತಂದರೆ, ಇದರಲ್ಲಿ ಯಾವುದೇ ರೀತಿಯಾದ ಟಾಪಪ್ ಇಲ್ಲ, ಅಪ್ಗ್ರೇಡೇಷನ್ ಇಲ್ಲ, ರಿನ್ಯೂವಲ್ ಇಲ್ಲ, ಯಾವುದೇ ಪಿನ್ ಸಿಸ್ಟಮ್ ಇಲ್ಲ. ಇದು ಫೋನ್ಪೇ ಮುಖಾಂತರ ಅಥವಾ ಗೂಗಲ್ ಪೇ ಮುಖಾಂತರ ನಡೆಯುವಂಥ ಒಂದು ಆಕ್ಟಿವಿಟಿ ಇದು. ಇದು AI ಟೆಕ್ನಾಲಜಿಯಲ್ಲಿ ರನ್ ಆಗುತ್ತೆ. ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮುಖಾಂತರ ಕೋಡಿಂಗ್ ಮಾಡಿದ್ದಾರೆ. ಆ ಕೋಡ್ ಸಿಸ್ಟಮ್ ಪ್ರಕಾರ ನಿಮಗೆ ಪೇಮೆಂಟ್ ಬರುತ್ತೆ. ಯಾವ ರೀತಿ ಪೇಮೆಂಟ್ ಬರುತ್ತೆ, ಯಾವ ರೀತಿ ನಿಮಗೆ ಮೆಂಬರ್ಸ್ ಬರ್ತಾರೆ ಡೌನಲ್ಲಿ, ಆ ರೀತಿ ನಿಮಗೆ ಇನ್ಕಮ್ ಬರುತ್ತೆ. ಸೊ ಜಸ್ಟ್ ನೀವು ಇಲ್ಲಿ 210 ರೂಪಾಯಿ ನೀವು ಪೇಮೆಂಟ್ ಮಾಡಬೇಕಷ್ಟೇ, ಓನ್ಲಿ ಒನ್ ಟೈಮ್. ಒಂದು ಸಾರಿ ನೀವು 210 ರೂಪಾಯಿ ಪೇಮೆಂಟ್ ಮಾಡೋದಷ್ಟೇ. ಮತ್ತು ನೀವು ಯಾವತ್ತೂ ಕೂಡ ಲೈಫಲ್ಲಿ ನೀವು ಯಾರಿಗೂ ಏನೂ ಪೇಮೆಂಟ್ ಮಾಡೋಂಗಿಲ್ಲ ಈ ಒಂದು ಸಿಸ್ಟಮಲ್ಲಿ. ನಿಮಗೆ ಇಲ್ಲಿ ರಿಟರ್ನು ನಿಮಗೆ ಸಾವಿರಾರು ಜನ ನಿಮಗೆ 200 200 ರೂಪಾಯಿ ಥರ ಬರುತ್ತೆ ವಾಪಸ್. ಅಂದರೆ ನಿಮಗೆ ಟೋಟಲಾಗಿ <clears throat> ಒಂದು ಐಡಿಯಿಂದ, ಅಂದರೆ ಒಂದು ನಿಮಗೆ 210 ರೂಪಾಯಿ ನೀವೇನು ಪೇಮೆಂಟ್ ಮಾಡ್ತೀರಾ ಅದಕ್ಕೆ ನಿಮಗೆ 1 ಕೋಟಿ 31 ಲಕ್ಷ ಬರುತ್ತೆ. ಆ ಥರ ನಿಮಗೆ ರೀಬರ್ತ್ ID ಬಂದು 509 ID ಸಿಗುತ್ತೆ ನಿಮಗೆ. ಅದು ಎಲ್ಲ ಟೋಟಲ್ ಆಟೋ ಸಿಸ್ಟಮ್ಮು. ಇಲ್ಲಿ ಹೆಂಗೆ ರೀಬರ್ತ್ ಆಗುತ್ತೆ, ಯಾವ ರೀತಿ ಪೇಮೆಂಟ್ ಬರುತ್ತೆ ನಿಮಗೇನೂ ಗೊತ್ತಾಗಲ್ಲ. ಬಟ್ ಆದರೂ ಕೂಡ ನಿಮಗೆ ಪೇಮೆಂಟ್ ಬರ್ತಾನೆ ಇರುತ್ತೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ಜಸ್ಟ್ ನೀವು ಒಂದು ಇಬ್ಬರನ್ನ ರೆಫರ್ ಮಾಡಬೇಕಷ್ಟೆ. ಅವ್ರಿಗೂ ಕೂಡ ಸೇಮ್ ಇದೇ ಥರ ನೀವು ಹೇಳಬೇಕಾಗತ್ತೆ. ಹೇಳ್ಬಿಟ್ಟು ಅವ್ರಿಗೆ ಇಬ್ಬರನ್ನ ನೀವು ಅವ್ರನ್ನ ಪರಿಚಯ ಮಾಡಿಸಿ, ಅವರು ಕೂಡ 210 ರೂಪಾಯಿ 210 ರೂಪಾಯಿ ಡೊನೇಷನ್ ಮಾಡ್ತಾರೆ. ಸೊ ಇಬ್ಬರನ್ನ ಪರಿಚಯ ಮಾಡಿದ ತಕ್ಷಣ ನಿಮಗೆ ಆ 210 ರೂಪಾಯಿ ಏನು ನೀವು ಕಟ್ಟಿರ್ತೀರ ಅದು ನಿಮಗೆ ವಾಪಸ್ ಬರುತ್ತೆ, ಜಸ್ಟ್ ಇಬ್ಬರನ್ನ ಮಾಡಿದ ತಕ್ಷಣ. ಅಂದರೆ ನಿಮಗೆ ಆವಾಗ ರಿಸ್ಕ್ ಫ್ರೀ ಆಯಿತಾ. ಈಗ ನೀವು ಅವರಿಬ್ಬರಿಗೆ ಇಬ್ಬಿಬ್ಬರು ನೀವು ಮಾಡಬೇಕಷ್ಟೆ. ಅವರು ಇಬ್ಬರು ಇಬ್ಬಿಬ್ಬರು ಮಾಡಿದ್ರೆ ನಿಮ್ಮ ಕೆಲಸ ಮುಗೀತು. ಈ ರೀತಿ ಅವರು ಕೂಡ ಅದೇ ಥರ ಡೂಪ್ಲಿಕೇಶನ್ ಮಾಡ್ಕೊಂಡು ಹೋದಾಗ ನಿಮಗಿಲ್ಲಿ ಪೇಮೆಂಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಅಪ್ಲೈನು, ಡೌನ್ಲೈನು, ಕ್ರಾಸ್ ಲೈನು ಎಲ್ಲ ರೀತಿಯಿಂದನೂ ಕೂಡ ನಿಮಗೆ ಇಲ್ಲಿ ಮೆಂಬರ್ಸ್ ಬರ್ತಾರೆ. ಅದರಿಂದ ನಿಮಗೆ ಪೇಮೆಂಟ್ ಬರ್ತಾನೆ ಇರುತ್ತೆ ಸರ್. ಎಷ್ಟು ಬರುತ್ತೆ ಒಬ್ಬೊಬ್ಬರಿಂದ ಅಂತಂದರೆ, ಒಬ್ಬೊಬ್ಬರಿಂದ ನಿಮಗೆ 205, 201, 210 ಈ ಥರ ನಿಮಗೆ ಒಬ್ಬೊಬ್ಬರಿಂದ ಬರ್ತಾ ಇರುತ್ತೆ. ಸೊ ಎಲ್ಲರಿಗೂ ಬರುತ್ತೆ ಅಂದರೆ 1 ಕೋಟಿ 31 ಲಕ್ಷವರೆಗೂ ಒಂದು ಐಡಿಯಿಂದ ಬರುತ್ತೆ. ಈ ಥರ ನಿಮಗೆ ರೀಬರ್ತ್ ಐಡಿಗಳು 509 ಸಾರಿ ನಿಮಗೆ ರೀಬರ್ತ್ ID ಬರುತ್ತೆ. ಅದಕ್ಕೂ ಕೂಡ ಸೇಮ್ ಇನ್ಕಮ್ ಬರುತ್ತೆ. ಸೊ ಇದನ್ನು ನೀವು ಒಂದೇ ತಿಂಗಳಲ್ಲಿ ಕೂಡ ನೀವು ಅಚೀವ್ಮೆಂಟ್ ಮಾಡ್ಬೋದು. ಯಾವ ರೀತಿ ಅಂತಂದರೆ, ಎಕ್ಸಾಂಪಲ್ಲು, ಈಗ ನೀವು ಇವತ್ತು ಜಾಯ್ನ್ ಆಗಿದ್ದೀರಾ 210 ರೂಪಾಯಿ ಕೊಟ್ಟು. ಜಸ್ಟ್ ನೀವು ಒಂದು ಇಬ್ಬರನ್ನ ರೆಫರ್ ಮಾಡೋಕ್ಕೆ ಅಥವಾ ಅವರಿಂದ ಅವರು ಕೂಡ 210 ರೂಪಾಯಿ 210 ರೂಪಾಯಿ ಪೇಮೆಂಟ್ ಮಾಡೋ ಥರ ನೀವು ಜಸ್ಟ್ ಇವತ್ತು ನೀವು ಕಂಪ್ಲೀಟ್ ಮಾಡಿದ್ರೆ, ಅಂದರೆ 24 ಅವರ್ಸಲ್ಲಿ ನೀವೇನಾದರೂ ಕಂಪ್ಲೀಟ್ ಮಾಡಿಬಿಟ್ರೆ ಏನಾಗುತ್ತೆ, 30 ಡೇಸಲ್ಲಿ ಎಲ್ಲರೂ ಕೂಡ ಇದೇ ಥರ ಮಾಡ್ಕೊಂಬಂದ್ಬಿಟ್ರೆ ನಿಮಗೆ 30 ಡೇಸಲ್ಲಿ ಎಷ್ಟು ಜನ ಬರ್ತಾರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಇವತ್ತು ಇಬ್ಬರು, ನಾಳೆ 4 ಜನ, ನೆಕ್ಸ್ಟ್ 8 ಜನ, ಈ ಥರ 30 ಡೇಸ್ ಏನಾದ್ರು ಇದನ್ನು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿ ನಾವು ಇದನ್ನು ಡೂಪ್ಲಿಕೇಶನ್ ಮಾಡಿಬಿಟ್ರೆ 1 ಕೋಟಿ 7 ಲಕ್ಷ ಜನ ಬರ್ತಾರೆ. ಸೊ ನಿಮಗೆ ಬೇಕಾಗಿರೋದು ಬರೀ ಸಾವಿರಾರು ಜನ ಅಷ್ಟೇ, 1 ಕೋಟಿ 31 ಲಕ್ಷ ಬರೋದಕ್ಕೆ. ಸೊ ಅದರಿಂದ ನೀವು ಜಸ್ಟ್ ಇದನ್ನು ನೀವೇನು ಮಾಡಬೇಕು ಅಂದರೆ ಜಸ್ಟ್ 210 ರೂಪಾಯಿ ಡೊನೇಷನ್ ಮಾಡಿ, ಇಬ್ಬರನ್ನ ರೆಫರ್ ಮಾಡಿ. ಖಂಡಿತ ನಿಮಗೆ ಈ ಒಂದು 30 ಡೇಸಲ್ಲಿ ನಿಮ್ಮ ಪ್ರಾಬ್ಲಮ್ಮು ಎಲ್ಲ ಸಾಲ್ವ್ ಆಗುತ್ತೆ. ಓಕೆ.
ಹೇ, ನಿಮಗೆಲ್ಲ ಒಂದು ಕ್ವಶನ್ನು, ನೀವು ಈ ಮಾತು ಮೇಲೆ ಹೃದಯದಿಂದ ವಿಶ್ವಾಸ ಮಾಡ್ತೀರಾ? ನೀವು ವರ್ಷ ಪೂರ್ತಿ ದುಡಿಮೆ ಮಾಡೋದನ್ನು ಕೇವಲ 30 ದಿನದೊಳಗೆ ದುಡಿಮೆ ಮಾಡಬಹುದು ಅಂದರೆ ತುಂಬ ಜನಗಳು ಈ ಮಾತಿಗೆ ನಗ್ತಾರೆ. ಮತ್ತು ತಕ್ಷಣ ಹೇಳ್ತಾರೆ, ಅರೆ ಓಹೋ ಹೋ ಹೋ ಹೋ, ಏನು ಹೇಳ್ತಾ ಇದ್ದೀರಾ ಬಾಬ್ ಪ್ರಾಕ್ಟರ್, ಇದಂತೂ ಫುಲ್ ಅಸಾಧ್ಯ, ಅಸಂಭವ ಅಂತ, this is impossible. ಆದರೆ ನಿಮಗೆಲ್ಲ ಹೇಳೋಕೆ ಬಯಸ್ತೀನಿ, ಅಸಂಭವ ಯಾರಿಗಂದರೆ ಕ್ಯಾಶುವಲಾಗಿ ಜೀವಿಸ್ತಾ ಇರ್ತಾರೆ, ಅಂದ್ಕೊಂಡಿದ್ದೆಲ್ಲ ಒಂದಲ್ಲ ಒಂದಿನ ಬದಲಾಗೋಗುತ್ತೆ ಅಂತ ಆಶಾಭಾವನೆಯಲ್ಲಿ ಕಾಯ್ತಾ ಇರ್ತಾರೆ. ತಾನಾಗಿ ತಾನು ಏನಾದರೂ ಬದಲಾಗುತ್ತಾ? ನೀವೇ ಹೇಳ್ರಿ. ನನ್ನ ಜೀವನದಲ್ಲಿ ನಿಜವಾದ ಬದಲಾವಣೆ ಯಾವತ್ತಾಗೋಕೆ ಸ್ಟಾರ್ಟ್ ಆಯ್ತಂದರೆ ಆ ದಿನ ನಾನು ಸತ್ಯನ ತಿಳ್ಕೊಂಡೆ. ನನ್ನ ಬ್ಯಾಂಕ್ ಅಕೌಂಟ್ನ ದುಶ್ಮನ್ ಬೇರೆ ಯಾರೂ ಅಲ್ಲ, ಖುದ್ದಾಗಿ ನನ್ನ ಯೋಚನೆಗಳು, ನನ್ನ MINDSET ಅಂತ. ಯಾವ ಕ್ಷಣ ಇದನ್ನು ಒಪ್ಕೊಂಡ್ನೋ ಅಷ್ಟೇ ಎಲ್ಲ ಬದಲಾಗ್ಬಿಡ್ತು. ನನ್ನ ಹೆಸರು ಬಾಬ್ ಪ್ರಾಕ್ಟರ್. ಇವತ್ತು ನಿಮ್ಮ ಜೊತೆ ಆ ರಹಸ್ಯನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ನನ್ನ ಇನ್ಕಮ್ಮು 30 ದಿನದೊಳಗೆ ಬಹಳಷ್ಟು ಪಟ್ಟು ಹೆಚ್ಚಿಸ್ಕೋಬಹುದು. ಇಲ್ಲಿ ಯಾವುದೇ ಸುಳ್ಳಿನ ವಾದ ಮಾಡ್ತಾ ಇಲ್ಲ ನಾನು, ಬದಲಾಗಿ ಆ ಸತ್ಯದ ಸಿದ್ಧಾಂತಗಳನ್ನ ಮತ್ತು ಯೂನಿವರ್ಸ್ನ ಲಾನ ಜೊತೆಗೆ ಬಂದಿದ್ದೀನಿ. ಇದೆಲ್ಲ ಕೇವಲ ನನಗಷ್ಟೇ ಅಲ್ಲದಲ್ಲ, ಈ ಪ್ರಪಂಚದಲ್ಲಿರೋ ಲಕ್ಷಾಂತರ ಜನಗಳ ಜೀವನನ ಪೂರ್ತಿ ಬದಲು ಮಾಡಿಬಿಟ್ಟಿದೆ. ನೀವುಗಳು ಪಾಸ್ ಮಾಡಿರಿ, ಥಿಂಕ್ ಮಾಡಿರಿ. ಎಷ್ಟೊಂದು ಜನಗಳು ಇಷ್ಟೊಂದು ಸುಲಭವಾಗಿ ಇನ್ಕಮನ್ನು ಜಾಸ್ತಿ ಮಾಡ್ಕೊಂಡು ನಡೀತಾ ಇರ್ತಾರೆ, ಉಳಿದವರು ಕೇವಲ ಸಂಘರ್ಷದಲ್ಲಿ ಜೀವನ ಮಾಡ್ತಾ ಇರ್ತಾರೆ, ಒಂದು ಹೆಜ್ಜೆ ಕೂಡ ಮುಂದುವರ್ಸೋಕ್ಕಾಗ್ತಾ ಇರಲ್ಲ. ಥಿಂಕ್ ಮಾಡಿದ್ದೀರಾ? ಯಾರು ಹೇಳ್ದಲೇ ಇರೋ ಸತ್ಯನ ಹೇಳ್ತಾ ಇದ್ದೀನಿ. ಅದು ಫಿಸಿಕಲ್ ಆ್ಯಕ್ಷನ್ ಅಂದರೆ ವರ್ಕ್, ಕೆಲಸವು ಸಮೃದ್ಧಿಯ ಬೀಗದ ಕೈ ಆಗೇ ಇಲ್ಲ. ಇದೊಂದು ದೊಡ್ಡ ಸುಳ್ಳು. ಇದೇ ಮಿತ್ತು ಸಣ್ಣದ್ರಿಂದನೂ ಹೇಳ್ಕೊಂಡು ಬಂದಿದ್ದಾರೆ. ಮಕ್ಕಳೇ, ಜಾಸ್ತಿ ಕಷ್ಟಪಡ್ರಿ, ಎಲ್ಲ ನಿಯಮಗಳನ್ನ ಫಾಲೋ ಮಾಡ್ರಿ, ಹೆಚ್ಚಾಗಿ ಓದ್ರಿ, ಒಂದೊಳ್ಳೆ ನೌಕರಿ ಪಡ್ಕೊಳ್ರಿ, ಬಹುಶಃ ಒಂದಿನ ಸನ್ಮಾನದ ಜೊತೆ ರಿಟೈರ್ಡ್ ಆಗೋಗ್ತೀರಾ. ಆದರೆ ಒಂದು ಕ್ಷಣಕ್ಕೆ ನಿಮ್ಮ ಅಕ್ಕಪಕ್ಕ ನೋಡ್ರಿ, ಎಷ್ಟೊಂದು ಜನ ಇದೇ ದಾರಿಲಿ ಸಂಪೂರ್ಣ ಅದು ಜೆನ್ಯೂನ್ಲಿ ನಡೀತಾ ಇರ್ತಾರೆ. ಆರ್ಥಿಕವಾಗಿ ಅಂದರೆ ಫೈನಾನ್ಷಿಯಲಿ ಫ್ರೀ ಆಗಿದ್ದಾರಾ? ನಿಜ ಹೇಳ್ರಿ, ಯಾವುದೇ ಒತ್ತಾಯ ಇಲ್ದಲೇ ಹೇಳ್ರಿ, ಯಾರೂ ಇಲ್ಲ ತಾನೇ? ಫ್ರೆಂಡ್ಸ್, ವರ್ಷಾನುಗಟ್ಲೆ ನಾನು ಅವರಲ್ಲಿ ಒಬ್ಬನಾಗಿದ್ದೆ. ಸಾಧಾರಣ ಕೆಲಸ ಮಾಡ್ತಾ ಇದ್ದೆ, ಕರೆಕ್ಟ್ ಟೈಮ್ಗೆ ಹೋಗ್ತಿದ್ದೆ, ಬಾಸ್ ಏನು ಹೇಳ್ತಾರೋ ಅದನ್ನು ಮಾಡ್ತಾ ಇದ್ದೆ, ಎಲ್ಲಾನು ಮಾಡಿದೆ. ಆದರೂ ತಿಂಗಳ ಕೊನೆಯಲ್ಲಿ ಬಿಲ್ ಕಟ್ಟೋಕೆ ಸಾಕಾಗ್ತಾ ಇರಲಿಲ್ಲ.
24ನೇ ವಯಸ್ಸಿನಲ್ಲಿ ವರ್ಷದ ಸಂಬಳ 4 ಲಕ್ಷ ಇತ್ತು. ಆದರೆ ನನ್ನ ಮೇಲೆ ಹೆಚ್ಚು ಕಮ್ಮಿ 6 ಲಕ್ಷ ಸಾಲ ಇತ್ತು. ನನಗೆ ಫ್ಯೂಚರ್ನಲ್ಲಿ ಯಾವುದೇ ಆಶಾಕಿರಣ ಬರ್ತಿರ್ಲಿಲ್ಲ. ಯಾವ ಥರ ಅನುಭವ ಆಗ್ತಿತ್ತಂದರೆ, ಒಂದೇ ಜಾಗದಲ್ಲಿ ನಿಂತಿರೋ ಟ್ರೆಡ್ಮಿಲ್ ಮೇಲೆ ಸುಸ್ತಾಗೋಷ್ಟು ಓಡ್ತಾನೆ ಇದ್ದೀನಿ, ಓಡ್ತಾನೆ ಇದ್ದೀನಿ, ಫುಲ್ಲು ಬೇವರಲ್ಲಿ ನೆಂದೋಗ್ಬಿಟ್ಟಿದ್ದೀನಿ. ಆದರೆ ನಾನೆಲ್ಲೂ ಹೋಗ್ತಾನೆ ಇಲ್ಲ, ತಲುಪ್ತಾನೆ ಇಲ್ಲ. ಎಲ್ಲದಕ್ಕಿಂತ ಕೆಟ್ಟದೇನೆಂದರೆ ನಾನು ಈ ಥರ ಒಪ್ಕೊಂಡ್ಬಿಟ್ಟಿದ್ದೀನಿ, ಬಹುಶಃ ತಪ್ಪೆಲ್ಲ ನನ್ನಲ್ಲೇ ಇರೋದು ಅಂದ್ಕೊಂಡೆ. ಇನ್ನೂ ಕಷ್ಟಪಡಬೇಕೇನೋ ಅಂತ ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡೆ. ನಾನು ನಿದ್ದೆ ಕಡಿಮೆ ಮಾಡಬೇಕು, ಶಿಫ್ಟ್ಗಳನ್ನ ತಗೋಬೇಕು ಅಂತ. <laughs> ಇದರಿಂದ ವಿಷಯಗಳು ಸರಿ ಆಗ್ತಾನೆ ಇರಲಿಲ್ಲ, ಇನ್ನೂ ಕೆಟ್ಟದಾಗೋಯ್ತು. ಇನ್ನೂ ಹೆಚ್ಚು ಸುಸ್ತಾಗ್ಬಿಡ್ತಾ ಇದ್ದೆ, ಅಸಹಾಯಕತೆ ಅನುಭವ ಆಗೋಕೆ ಶುರುವಾಯಿತು. ಮತ್ತು ಒಂದು ಸಾಧಾರಣ ಸಿಂಪಲ್ ಇನ್ಸಿಡೆಂಟು ನನಗೆಲ್ಲಾನು ಬದಲು ಮಾಡಿಬಿಡ್ತು. ಒಬ್ಬರು ನನಗೆ ಬುಕ್ ಕೊಟ್ಟರು. ಕೊಟ್ಬಿಟ್ಟು ಜೊತೆಯಲ್ಲಿ ಒಂದು ಲೈನ್ ಹೇಳಿದ್ರು, ಈ ಬುಕ್ನಲ್ಲಿ ಇರೋದನ್ನ ನೀನು ಅಳವಡಿಸ್ಕೊಂಡ್ರೆ ಪ್ರತಿಯೊಂದನ್ನು ಪಡ್ಕೋಬಹುದು, ನಿನ್ನ ಜೀವನದಲ್ಲಿ ಬಯಸೋದೆಲ್ಲಾನು, ಏನೇನು ಬಯಸ್ತೀಯೋ ಎಲ್ಲನೂ ಪಡ್ಕೋಬಹುದು ಅಂತ. ಇದೊಂದು ಲೈನು ನನ್ನ ಮೈಂಡ್ನಲ್ಲಿ ಬೇರೂರ್ಬಿಡ್ತು. ಇದು ನಾನು ನನ್ನ ಜೀವನದಲ್ಲಿ ಎಲ್ಲನೂ ಟ್ರೈ ಮಾಡಿದ್ದೆ, ಕೇವಲ ಇದೊಂದನ್ನು ಬಿಟ್ಟು ನನ್ನ ಯೋಚನೆಯನ್ನು, ನನ್ನ ಮೈಂಡ್ ಸೆಟ್ಟನ್ನು ಬದಲು ಮಾಡ್ಕೊಳ್ಳೋದು. ನಾನು ಕೇವಲ ಅಷ್ಟನ್ನೇ ಮಾಡಿದ್ದು. ನನ್ನ ಸಂಪೂರ್ಣ ಹೃದಯದಿಂದ, ಆತ್ಮದಿಂದ ಆ ಬುಕ್ಕನ್ನು ಮುಗಿಸ್ಬಿಟ್ಟೆ. ಈ ಅನುಭವ ಹೆಂಗಿತ್ತಂದರೆ, ಆಳವಾದ ಗಾಢವಾದ ದೀರ್ಘ ನಿದ್ದೆಯಿಂದ ದಿಢೀರಂತ ಎಚ್ಚರವಾದಂಗಿತ್ತು. ಫ್ರೆಂಡ್ಸ್, ನೀವು ವಿಶ್ವಾಸನೇ ಮಾಡಲ್ಲ, ಒಂದು ವರ್ಷಕ್ಕಿಂತ ಕಡಿಮೆ ಸಮಯದಲ್ಲೇ ನನ್ನ ಜೀವನ 180 ಡಿಗ್ರಿಗೆ ಬದಲಾಗ್ಬಿಡ್ತು. ಪ್ರತಿ ತಿಂಗಳು $50,000ಗಿಂತ ಹೆಚ್ಚಿಗೆ ದುಡಿಮೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಬ್ಬ ಸಾಧಾರಣ ಗುಮಾಸ್ತ ಕೆಲಸಗಾರ ಒಬ್ಬ ಲಾಯರ್ಗಿಂತ ಹೆಚ್ಚಿಗೆ ಫಿಸಿಕಲ್ ಎಫರ್ಟ್ ಮಾಡ್ತಿರ್ತಾನೆ. ಆದರೂ ಮೈಂಡ್ಸೆಟ್ ಯಾವ ಮನುಷ್ಯಂಗೆ ದುಡ್ಡು ಜಾಸ್ತಿ ಕೊಡುತ್ತೆ? ಯಾರು ಹೆಚ್ಚಿಗೆ ವ್ಯಾಲ್ಯೂ ಪ್ರದಾನ ಮಾಡ್ತಾರೋ ಅವರಿಗೆ ಅದು ಮೌಲ್ಯಯುತ ಆಗಿರಬೇಕು. ಬಹುಶಃ ನಿಮಗೆ ಇದು ಬಹಳ ಕಷ್ಟ ಅನ್ನಿಸ್ಬೋದು, ಬಟ್ it's ಒಂದು ನಿಯಮ ಆಗಿರುತ್ತೆ. ನೀವು ಯಾವಾಗ ಈ ನಿಯಮನ ಅರ್ಥ ಮಾಡ್ಕೊಳ್ತೀರೋ ನಿಮ್ಮ ಪ್ರಶ್ನೆ ಇದಾಗಿರೋದೇ ಇಲ್ಲ, ನಾನಿನ್ನೂ ಹೆಂಗಪ್ಪ ಕೆಲಸ ಮಾಡಲಿ. ಇದ್ರ ಬದಲು ನಿಮ್ಮ ಪ್ರಶ್ನೆ ಆಗಿರುತ್ತೆ, ನಾನು ನನ್ನ ಇನ್ನೂ ಮೌಲ್ಯವಾನ್ ವ್ಯಾಲ್ಯೂಯಬಲ್ ಪರ್ಸನನ್ನು ಮಾಡ್ಕೊಳ್ಳೋದು ಹೇಗೆ ಅಂತ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನ ಬಹುದೊಡ್ಡ I opening report ಇದೆ. ಪ್ರತಿಶತ 70% ಜನಗಳು ತಮ್ಮ ಕೆಲಸದಲ್ಲಿ ಎಮೋಷ್ನಲ್ಲಿ ಒಂದಾಗಿರೋದೇ ಇಲ್ಲ. ಅವರಿಗೆ ಅವ್ರ ಕೆಲಸದ ಮೇಲೆ ಪ್ರೀತಿನೇ ಇರಲ್ಲ. 70% ಜನಗಳಿಗೆ ಯೋಚನೆ ಮಾಡ್ರಿ, ಪ್ರೀತಿನೇ ಇರಲ್ಲ ತಮ್ಮ ಕೆಲಸದಲ್ಲಿ. ಇದ್ರ ಅರ್ಥ ಏನಂದರೆ, ತುಂಬ ಜನ ಜಸ್ಟ್ ಬದುಕ್ತಾ ಇದ್ದಾರಷ್ಟೇ. ಒಂದು ರೋಬೋಟ್ನ ಥರ ಹೇಳ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಬರ್ತಾರೆ, ತಿಂತಾರೆ, ಮಲಗ್ತಾರೆ, ಮತ್ತು ಮುಂದಿನ ದಿನನೂ ಇದೇ ರಿಪೀಟ್. ಜಸ್ಟ್ ಜೀವನ ಮಾಡ್ತಿದ್ದಾರಷ್ಟೇ, ಬದುಕಿಲ್ಲ, ಬರೀ ಕೆಲಸ ಮಾಡ್ತಾ ಇದ್ದಾರೆ. ವೀಕೆಂಡ್ ಕಾಯ್ತಾ ಇರ್ತಾರೆ, ಓ ನಡಿಯಪ್ಪ ವೀಕೆಂಡ್ನಲ್ಲಿ ಸ್ವಲ್ಪನಾದ್ರೂ ಆರಾಮಾಗಿ ರಿಲ್ಯಾಕ್ಸ್ ಆಗೋಣ ಅಂತಾರೆ. ಇನ್ನು ನೀವೇ ಹೇಳ್ರಿ, ಈ ಆಳವಾದ ಎಮೋಷನ್ನೇ ಇಲ್ದಲೆ, ಅವರ ಧ್ಯೇಯ ಪ್ಯಾಷನ್ನೇ ಇಲ್ದಲೆ ಆ ಮನುಷ್ಯ ಹೇಗೆ ತಾನೇ ಅಬಂಡೆನ್ಸ್, ಸುಖ ಸಮೃದ್ಧಿನ ಪಡ್ಕೊಳ್ಳೋಕೆ ಸಾಧ್ಯ ಅಂತ.
ಇದು ಖಂಡಿತ ಅಸಾಧ್ಯ, ಅಸಂಭವ ಆಗಿರುತ್ತೆ. ಸ್ವಲ್ಪ ಸಮಯಕ್ಕೆ ನೀವು ಹೆಚ್ಚಿಗೆ ದುಡಿಮೆ ಮಾಡ್ಬೋದು. ಸುಸ್ತಾಗೋದು ಮತ್ತು ಬರ್ನೌಟ್ ನಿಮ್ಮನ್ನು ಕೆಳಗೆ ಬೀಳಿಸುತ್ತೆ. ಯಾಕಂದರೆ ಯಾವ ವಿಷಯ ಹೃದಯದ ಆಳದಿಂದ ಬಂದಿರಲ್ವೋ ಅದು ಬಂದ ಮೇಲೆ ಬಹಳ ದಾಹ ತರಿಸುತ್ತೆ. ವಿಷಯ ಪಾಯಿಂಟ್ ಏನಪ್ಪ ಅಂತಂದರೆ, ಇದನ್ನೆಲ್ಲ ಕೇಳಿಸ್ಕೊಳ್ಳೋದನ್ನು ನಿಲ್ಲಿಸ್ಬೇಕಾಗುತ್ತೆ. ಈಗ ನಾನು ಏನು ಮಾಡಬೇಕು, ನೀವು ಇದನ್ನು ಕೇಳಿಸ್ಕೊಳ್ಳೋಕೆ ಶುರು ಮಾಡಬೇಕಾಗುತ್ತೆ, ಯಾವ ಥರ ಮನುಷ್ಯ ಆಗೋಕೆ ಬಯಸ್ತೀನಿ ಅಂತ. ಈಗ ಈ ಕ್ಷಣದಲ್ಲಿ ಏನೆಲ್ಲ ನಿಮ್ಮ ಹತ್ರ ಇದೆ, ನಿಮ್ಮ ಇನ್ಕಮ್ ಆಗಿರ್ಬೋದು, ನಿಮ್ಮ ರಿಲೇಷನ್ನು, ನಿಮ್ಮ ಹೆಲ್ತು, ಸೀದಾ ಹೇಳ್ಬೇಕಂದ್ರೆ ನಿಮ್ಮ ವರ್ತಮಾನದ ನಾನು ಪ್ರೆಸೆಂಟ್ನ ಆಯಾಮ್ನ ಪರಿಣಾಮ ಆಗಿರುತ್ತೆ. ನಿಮಗೇನಾದರೂ ಚೇಂಜ್ ಆಗಬೇಕಂದ್ರೆ ಹಳೇ ಪರಿಚಯ, ಹಳೇ ಅಭ್ಯಾಸ, ಹಳೇ ಯೋಚನೆಗಳು, ಹಳೇ ಮನುಷ್ಯನಾಗಿದ್ದು ಯಾವುದನ್ನು ಪಡ್ಕೊಳ್ಳೋಕ್ಕಾಗಲ್ಲ. ನೀವು ಜೋಳದ ಬೀಜ ಬಿತ್ತಿ ಗುಲಾಬಿ ಹೂವನ್ನ ಕೀಳಕ್ಕಾಗಲ್ಲ. ನನಗೊಬ್ಬ ಯುವಕ ನೆನಪಾಗ್ತಾನೆ, ತುಂಬ ನಿರಾಶೆಯಲ್ಲಿದ್ದ. ಹೇ ಬಾಬ್, ನಾನು ಬಹಳ ಕಷ್ಟಪಡ್ತೀನಿ, ಎಲ್ರಿಗಿಂತ ಮುಂಚೆನೇ ಆಫೀಸ್ನಲ್ಲಿ ಫಸ್ಟ್ ಇರ್ತೀನಿ, ಸಂಜೆ ಬಹಳ ಲೇಟಾಗಿ ಮನೆಗೆ ಹೋಗ್ತೀನಿ, ಆದರೆ ಅರ್ಥನೇ ಆಗ್ತಾಯಿಲ್ಲ ನಾನು ಮುಂದೆ ಏಳಿಗೆ ಯಾಕೆ ಆಗ್ತಾಯಿಲ್ಲ ಅಂತ. ನಾನು ಸಿಂಪಲಾಗಿ ಒಂದು ಕ್ವಶನ್ ಕೇಳಿದೆ, ಪ್ರತಿದಿನ ಏನಾದರೂ ಹೊಸದನ್ನು ಕಲಿಯೋಕೆ ಓದ್ತಾ ಇದೆಯಾ? ಅವನು ನನ್ನ ಹತ್ರ ಇದಕ್ಕೆಲ್ಲ ಟೈಮೇ ಇಲ್ಲ ಅಂದ. ಮತ್ತು ನಾನು ಕೇಳಿದೆ, ಹೋಗಲಿ, ನಿನಗಿಂತ ಬೆಟರ್ ಆಗಿರೋರು, ಅವರಿಂದ ಎಲ್ಲರೂ ಇನ್ಸ್ಪೈರ್ ಆಗಿರ್ತಾರೆ, ಕಲಿತಾ ಇರ್ತಾರೆ, ಅವರು ನೀನೀಗ ಮುಟ್ಟಬೇಕು ಅಂದ್ಕೊಂಡಿರೋ ಗುರಿನ ಆಗಲೇ ಮುಟ್ಟಿರ್ತಾರೆ, ಅವ್ರ ಜೊತೆ ನೀನು ಹೊಂದ್ಕೊಂಡಿದ್ಯಾ, ಮಿಂಗಲ್ ಆಗಿದ್ಯಾ? ಅವನು ಹೇಳ್ತಾನೆ, ನನಗಿಲ್ಲಿ ಯಾರು ಗೊತ್ತಿಲ್ಲ, ಅವರಿಗೂ ನಾನು ಯಾರು ಅಂತ ಗೊತ್ತಿಲ್ಲ ಅಂತ. ನಾನು ಹೇಳ್ದೆ, ಸರಿ ಹಾಗಾದರೆ ನೀನು ಚಮಚದಿಂದ ಚಿನ್ನದ ಗುಡ್ಡ ಖಜಾನೆನ ಬೊಗಿಯಕ್ಕೆ ಹೋಗ್ತಾ ಇದೆಯಾ, ಇನ್ನೂ ಮತ್ತೆ ಕಂಪ್ಲೇಂಟ್ ಬೇರೆ ಮಾಡ್ತಾ ಇದೆಯಾ, ಚಿನ್ನ ಸಿಗ್ತಾನೆ ಇಲ್ಲ ಅಂತ. ಚಿನ್ನ ಅಲ್ಲೇ ಇದೆ, ಕೇವಲ ನೀನು ಕರೆಕ್ಟ್ ಪಾಯಿಂಟು ಕರೆಕ್ಟ್ ಟೂಲ್ಸನ್ನು ಬಳಸ್ಬೇಕಷ್ಟೇ. ಫ್ರೆಂಡ್ಸ್, ನಿಮ್ಮ ಹತ್ರ ಮೋಸ್ಟ್ ಪವರ್ಫುಲ್ ವೆಪನ್ ಅಂದರೆ ನಿಮ್ಮ ಮೈಂಡ್ ಆಗಿರುತ್ತೆ. ಇದು ಎಲ್ಲದಕ್ಕಿಂತ ಕ್ರೂರವಾಗಿರೋ ಜೈಲ್ ಕೂಡ ಆಗಬಹುದು, ಇಲ್ಲ ನಿಮ್ಮನ್ನು ಫ್ರೀಡಮ್ನ ಕೀಲಿಕೈ ಕೂಡ ಆಗ್ಬಹುದು. ಕೇವಲ ಈ ಮಾತಿನ ಮೇಲೆ ನಿರ್ಧಾರ ಆಗಿರುತ್ತೆ ನೀವು ಪ್ರತಿದಿನ ಇದರಲ್ಲಿ ಏನಾಗ್ತೀರಾ ಅಂತ. ಟ್ರೂಲಿ ಈ 30 ದಿನದಲ್ಲಿ ನಿಮ್ಮ ಆರ್ಥಿಕ ಜೀವನ ಬದಲು ಮಾಡ್ಕೊಳ್ಳೋಕ್ಕೆ ಇಚ್ಛೆ ಪಡ್ತೀರಾ? ಎಲ್ಲದಕ್ಕೂ ಕಷ್ಟಪಡೋದೊಂದೇ ದಾರಿ, ಅದೇ ಇರೋದು ಉತ್ತರ ಅಂತ ಯೋಚನೆ ಮಾಡೋದನ್ನು ಇವತ್ತೇ ಈಗಲೇ ನಿಲ್ಲಿಸ್ಬೇಕಾಗುತ್ತೆ. ಎಲ್ಲದಕ್ಕೂ ಉತ್ತರ ಇದಾಗಿರಲ್ಲ. ನಿಜವಾದ ಉತ್ತರ ನಿಮ್ಮ ಬಗ್ಗೆ ನೀವು ಏನು ವಿಶ್ವಾಸ ಮಾಡ್ತೀರಾ, ನಿಮ್ಮ ಕಣ್ಣಲ್ಲಿ ನಿಮಗೇನು ವ್ಯಾಲ್ಯೂ ಇದೆ. ನಿಮ್ಮ ಈ ದೃಢ ನಿಶ್ಚಯನೇ ಹಳೆ ಯೋಚನೆ ಬಿಟ್ಟು ಹೊಸ ಮಾನಸಿಕವಾಗಿ ಒಂದು ಅಬಂಡೆನ್ಸ್ ಮೈಂಡ್ ಸೆಟ್ಟನ್ನು ಕ್ರಿಯೇಟ್ ಮಾಡ್ತೀರಾ. ಕಡಿಮೆಯಲ್ಲಿರೋ ಯೋಚನೆ ಬಿಟ್ಟು ಪ್ರಚಲಿತ ಯೋಚನೆನ ಕ್ರಿಯೇಟ್ ಮಾಡ್ತೀರಾ. ನಿಮ್ಗೆ ಈ ಥರ ಟ್ರೈನ್ ಮಾಡಿಬಿಟ್ಟಿದ್ದಾರೆ ವಿಶ್ವಾಸ ಮಾಡೋಕ್ಕೆ, ದುಡ್ಡಿಗಾಗಿ ಕಷ್ಟಪಡಬೇಕು, ಸಂಘರ್ಷ ಪಡಲೇಬೇಕು ಅಂತ. ಆದರೆ ನಿಮಗೆಲ್ಲ ಇದನ್ನು ತಿಳಿಸೋಕೆ ಇಷ್ಟಪಡ್ತೀನಿ, ನೀವು ದುಡ್ಡನ್ನು ಅಟ್ರಾಕ್ಟ್ ಮಾಡ್ಬೋದು, ನೀವು ಪ್ರಾಸ್ಪ್ಯಾರಿಟಿನ ಕ್ರಿಯೇಟ್ ಮಾಡಬಹುದು. ಲಾ ಆಫ್ ಅಟ್ರಾಕ್ಷನ್ ಇದನ್ನೇ ಹೇಳುತ್ತೆ. ನೀವು ಯಾವ ಥರ ಪ್ರಪಂಚನ ಕ್ರಿಯೇಟ್ ಮಾಡಬಹುದು ಅಂದರೆ ನಿಮ್ಮ ಒಳಗಿನ ಧ್ವನಿ ಹೊರಗಿನ ಬೆಲೆನ ದರ್ಶನ ಮಾಡಿಸುತ್ತೆ. ಜಸ್ಟ್ ಒಂದು ಸಿಂಪಲ್ ತೀರ್ಮಾನದಿಂದ ಶುರುವಾಗುತ್ತೆ. ಟ್ರೆಡ್ಮಿಲ್ ಮೇಲೆ ಓಡೋದನ್ನ ನಿಲ್ಲಿಸಬೇಕು. ಮತ್ತೆ ಖುದ್ದಾಗಿ ನೀನು ದಾರಿನ ಸೃಷ್ಟಿ ಮಾಡ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಅಡ್ಡಿ ಅಂದರೆ ಫೈನಾನ್ಷಿಯಲ್ ನೀಡು. ಎಲ್ಲದಕ್ಕಿಂತ ರಿಲ್ಯಾಕ್ಸ್ ನಿಮಗೆ ಆರ್ಥಿಕ ಸ್ವಾತಂತ್ರ್ಯ ಫೈನಾನ್ಷಿಯಲ್ ಫ್ರೀಡಮ್ನಿಂದ ಮಾತ್ರ ಸಿಗೋದು.
ನಿಮಗೆ ಬುದ್ಧಿ ಕಡಿಮೆ ಇರಲ್ಲ, ಅವಕಾಶಗಳು ಕಡಿಮೆ ಇರಲ್ಲ. ಇದೆಲ್ಲ ನಿಮ್ಮ ಸೆಲ್ಫ್ ಇಮೇಜ್ನ ಬಲೆ ಆಗಿರುತ್ತೆ. ಒಬ್ಬ ಶಾಂತ, ಹೆಚ್ಚು ಕಮ್ಮಿ ಅದೃಶ್ಯ ಆತ್ಮ ಪದೇ ಪದೇ ನಿಮ್ಮ ಕಿವಿಯಲ್ಲಿ ಹೇಳ್ತಾ ಇರುತ್ತೆ, ಇದು ನಿನಗಾಗಲ್ಲ, ನೀನು ಇದಕ್ಕೆ ಲಾಯಕ್ಕಲ್ಲ, ನೀನು ಈ ಥರದ ವ್ಯಕ್ತಿನೇ ಅಲ್ಲ. ಈ ಥರದ ಮಾತುಗಳು ತುಂಬ ಜನಗಳು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ, ಅಟ್ಲೀಸ್ಟ್ ಕೇಳಿಸ್ಕೊಳ್ಳೋಕ್ಕೂ ಹೋಗಲ್ಲ. ನಾನು ಕೂಡ ಒಳಗಿನಿಂದ ನನ್ನ ಬಗ್ಗೆ ನಾನು ಓದಿಲ್ಲ, ಬರ್ದಿಲ್ಲ, ನಿರಾಶೆ ಹುಡುಗ ಅಂತ ತಿಳ್ಕೊಂಡಿದ್ದೆ. ಇದೇ ನೆರಳು ಟ್ರೂಲಿ ಸೆಲ್ಫ್ ಇಮೇಜ್ನ ಸೆಂಟ್ರ್ ಪಾಯಿಂಟ್ ಆಗಿತ್ತು. ಎಲ್ಲಿವರೆಗೆ ಇದು ಬದಲಾಗ್ಲಿಲ್ವೋ ಅಲ್ಲಿವರೆಗೂ ಏನಂದರೆ ಏನು ಕೂಡ ಬದಲಾಗಲಿಲ್ಲ. ಇದೆಲ್ಲ ಯಾವಾಗ ಆಯ್ತಂದ್ರೆ, ಯಾವಾಗ ನಾನು ಆಳವಾದ ಯೋಚನೆಯನ್ನು ತಿಳ್ಕೊಂಡೆ, ಯಾವುದನ್ನ ಸೆಲ್ಫ್ ಇಮೇಜ್ ಅಂತೀವಲ್ಲ ಅದನ್ನು ತಿಳ್ಕೊಂಡೆ, ಅದೇ ವಾಯ್ಸನ್ನು ನನ್ನ ಪ್ರಜ್ಞೆ ಮತ್ತು ಅವೇರ್ನೆಸ್ಸಿಂದ ಮಾಡೋಕೆ ಶುರು ಮಾಡಿದೆ. ನನ್ನ ಜೀವನ ಜಾದೂ ಥರ ಬದಲಾಗೋಯ್ತು. ಸತ್ಯ ಹೇಳ್ತಾ ಇದ್ದೀನಿ, ಯಾಕಂದರೆ ಸತ್ಯ ಯಾವಾಗಲೂ ಸರಳವಾಗಿರುತ್ತೆ, ಅಷ್ಟೇ ಪವರ್ಫುಲ್ ಕೂಡ. ಯಾವತ್ತಿಗೂ ಅಷ್ಟೊಂದು ದುಡ್ಡನ್ನು ದುಡಿಮೆ ಮಾಡೋಕ್ಕಾಗಲ್ಲ. ನೀವು ಅದಕ್ಕೆ ಯೋಗ್ಯ ಅಂದ್ಕೊಂಡಿಲ್ಲ ಅಂದಾಗ ನಿಮ್ಮ ಬ್ಯಾಂಕ್ ಅಕೌಂಟು ನೀವೇನು ನಿಮ್ಮೊಳಗೆ ಕೊಡ್ತಿರೋ ಆ ಮೌಲ್ಯ, ಆ ವ್ಯಾಲ್ಯೂವಿನ ಹೊರಗಿನ ಪ್ರತಿಬಿಂಬ ಆಗಿರುತ್ತೆ. ಸೆಲ್ಫ್ ಇಮೇಜ್ ಒಂದು ಆಂತರಿಕ ಥರ್ಮೋಸ್ಟೇಟ್ ಥರ ಕೆಲಸ ಮಾಡ್ತಾ ಇರುತ್ತೆ. ಆದರೆ ಇದು ಒಂದು ಸೀಮಿತ ಆಯ್ಕೆಯಲ್ಲಿ ಸೆಟ್ ಆಗಿರುತ್ತೆ. ಏನಾದರೂ ಆಗಿರಲಿ, ನೀವು ಯಾವಾಗಲೂ ಅಲ್ಲಿ ತಿರುಗಿ ಇಲ್ಲಿ ತಿರುಗಿ ಸುತ್ತಿ ಅದೇ ಜಾಗಕ್ಕೆ ಬಂದು ಸುಸ್ತಾಗಿ ನಿಂತ್ಕೊಂಡ್ಬಿಡ್ತೀರ. ಸ್ವಲ್ಪ ಸಮಯಕ್ಕೆ ಹೆಚ್ಚಿಗೆ ದುಡಿಮೆ ಮಾಡ್ಕೋಬಹುದು. ಲಾಟ್ರಿ ಗೆದ್ದವರು ಇಲ್ಲ ಕಿಲಾಡಿಗಳು ಬೇಗ ಶ್ರೀಮಂತರಾಗ್ಬಿಡ್ತಾರೆ. ಆದರೆ ಆಂತರಿಕ ಶಕ್ತಿ, ಸಬ್ ಕಾನ್ಷಿಯಸ್ ಮೈಂಡ್ ಇನ್ನೂ ಕಡಿಮೆ ಸ್ಥಿತಿಯಲ್ಲಿ ಪ್ರೋಗ್ರಾಮ್ನಲ್ಲಿದ್ದರೆ ಎಲ್ಲವನ್ನು ಕಳ್ಕೊಂಡ್ಬಿಡ್ತಾರೆ. ಇದೇ ಕಾರಣಕ್ಕೆ 70% ಲಾಟ್ರಿ ಗೆದ್ದವರು ಬೇಗನೆ ಬಡತನಕ್ಕೆ ಬಂದ್ಬಿಡ್ತಾರೆ. ಯಾಕಂದರೆ ಅವರು ಇಷ್ಟು ದಿನ ಬೆಳೆಸ್ಕೊಂಡು ಬಂದಿರೋ ಮೈಂಡ್ ಸೆಟ್ಟು ಸಂಭಾಳಿಸೋ ಕಲೆನೇ ಕಲ್ತಿರಲ್ಲ, ರೆಡಿ ಇರಲ್ಲ. ಸಣ್ಣದ್ರಿಂದನೇ ಇದೆಲ್ಲ ರೂಪುಗೊಳ್ಳೋಕೆ ಶುರು ಆಗಿರುತ್ತೆ. ಮಾಮೂಲಿಯಾಗಿ ಕೇಳ್ತಿರ್ತೀವಲ್ಲ, ದುಡ್ಡು ಗಿಡದಲ್ಲಿ ಬೆಳೆಯುತ್ತಾ, ಅಯ್ಯೋ ದೇವ್ರೆ ಈ ಜೀವನ ಎಷ್ಟು ಕಷ್ಟನಪ್ಪ, ಓಹೋ ಒಂದು ಪಡ್ಕೋಬೇಕಂದ್ರೆ ಬಹಳ ಕಷ್ಟ ಪಡಲೇಬೇಕು. ಅದು ಅಲ್ಲದೆ ದುಡ್ಡೆಲ್ಲ ಬರೀ ಶ್ರೀಮಂತರ ಹತ್ರನೇ ಇರುತ್ತೆ, ಅವ್ರ ಹತ್ರ ಮಾತ್ರ ಇರುತ್ತೆ. ಈ ಮಾತುಗಳನ್ನೆಲ್ಲ ನಮ್ಮ ಅವಚೇತನದ ಮನಸ್ಸು ತನ್ನ ಮೈಂಡ್ನಲ್ಲಿ ಆಳವಾಗಿ ಪ್ಲ್ಯಾಂಟ್ ಮಾಡಿಬಿಟ್ಟಿರುತ್ತೆ. ಮತ್ತು ಸಮಯಾನುಸಾರ ಇದೆಲ್ಲ ನಿಜ ಅಂತ ನಂಬೋಕೆ ಶುರು ಮಾಡಿಬಿಡುತ್ತೆ. ನೀವು ಕೂಡ ವಿಶ್ವಾಸ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ, ದುಡ್ಡು ಶ್ರೀಮಂತರುಗಳ ಹತ್ರ ಮಾತ್ರ ಇರುತ್ತೆ, ಅವರೆಲ್ಲ ಎಷ್ಟು ಕ್ರೂರವಾಗಿರ್ತಾರೆ, ಸುಖ ಸಮೃದ್ಧಿ ಪಡ್ಕೊಳ್ಳೋಕೆ ಎಷ್ಟೊಂದು ವಿಷಯಗಳನ್ನ ತ್ಯಾಗ ಮಾಡಬೇಕಾಗುತ್ತೆ. ಇದಕ್ಕಿಂತ ಇನ್ನೂ ಹೆಚ್ಚಂದರೆ ತನ್ನನ್ನು ತಾನು ವಿಕ್ಟಿಮ್ ಥರ ನಂಬೋಕೆ ಶುರು ಮಾಡ್ತಾರೆ. ನಾನು ಹಿಂಗಾಗಿರೋದು ಈ ಸರ್ಕಾರದಿಂದನೇ, ಈ ಸಮಾಜದಿಂದನೇ, ಈ ಪರಿವಾರದಿಂದನೇ ಅಂತ ನಂಬಿ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಆದರೆ ಯಾವಾಗ ಇದೆಲ್ಲ ಬದಲಾಗೋಕೆ ಸಾಧ್ಯ ಅಂದರೆ ಖುದ್ದಾಗಿ ನಿಮ್ಮ ಜೀವನದ ಲೇಖಕರು, you are writer of your own story. ನೀವು ನಿಮ್ಮ ಸೆಲ್ಫ್ ಇಮೇಜ್ನ ಬದಲಾಯಿಸ್ಬೋದು. ಯಾವಾಗ ನೀವು ಚೇಂಜ್ ಆಗ್ತೀರೋ ಆಗ ನಿಮ್ಮ ಎನರ್ಜಿ, ನಿಮ್ಮ ವ್ಯವಹಾರ, ನಿಮ್ಮ ನಿರ್ಣಯ ಬದಲಾಗುತ್ತೆ. ಒಳಗಿಂದ ಹೊರಗೆ ಬದಲಾಗ್ತೀರಾ. ಹೊರಗಿನ ಪ್ರಪಂಚಕ್ಕೆ ಉತ್ತರ ಕೊಡೋದು ಬಿಟ್ಟರೆ ಬೇರೆ ಆಪ್ಷನ್ ಇರೋದೇ ಇಲ್ಲ. ಬಹಳ ಕಡಿಮೆ ಜನಗಳು ಮಾಡೋ ಅಂಥ ಕೆಲಸ ಏನಂದರೆ ನಿಮ್ಮೊಳಗೆ ಸಂಪೂರ್ಣ ಪ್ರಾಮಾಣಿಕವಾಗಿ ನೋಡ್ಕೋಬೇಕು, ಕೇಳ್ಕೋಬೇಕು, ನಿಜವಾಗ್ಲೂ ನಾನು ಯಾರು? ಯಾಕಂದರೆ ಇದ್ರ ಉತ್ತರನೇ ನಿಮ್ಮ ಸುತ್ತಮುತ್ತಲಿನ ಎಲ್ಲದಕ್ಕೂ ಆಕಾರ ನೀಡುತ್ತೆ. ನಿಮ್ಮ ಲೆವೆಲ್ಗೆ ಇನ್ಕಮ್ಮು, ನಿಮಗೆ ಸಿಗಬೇಕಾಗಿರೋ ಆಪರ್ಚುನಿಟೀಸು ಎಲ್ಲನೂ ಅಟ್ರಾಕ್ಟ್ ಮಾಡ್ತೀರಾ, ಎಲ್ಲನೂ ನಿಮ್ಮ ಒಳಗಿನಿಂದನೇ ಬರುತ್ತೆ. ಗುಡ್ ನ್ಯೂಸ್ ಏನಪ್ಪ ಅಂದರೆ, ನೀವು ಹಾಕ್ಕೊಂಡಿರೋ ಸೀಮಾ ರೇಖೆನ ಸರಿಯಾದ ಸಶಕ್ತ ಶಕ್ತಿಶಾಲಿಯಾಗಿ ಮಾಡ್ಕೋಬಹುದು. ಫಸ್ಟು ಖುದ್ದಾಗಿ ನಾನೇ ಎಂಥ ಮನುಷ್ಯ ಅಂತ ತಿಳ್ಕೊಂಡಿದ್ದೆ ಅಂದರೆ, ತಿಂಗಳು ಕೊನೆಗೆ ಸ್ವಲ್ಪ ದುಡ್ಡು ಉಳಿದಿದ್ರೆ ನನಗೆ ನಾನು ಲಕ್ಕಿ ಅಂತ ಅಂದ್ಕೊಳ್ತಿದ್ದೆ. ಈಗ ನಾನು ಯಾವ ಥರ ವ್ಯಕ್ತಿ ಅಂದರೆ, ನನಗೆ ನಾನು ವ್ಯಾಲ್ಯೂ ಕೊಡ್ಕೊಳ್ತೀನಿ, ಜನಗಳಿಗೆ ವ್ಯಾಲ್ಯೂ ಕೊಡ್ತೀನಿ, ಯೋಗದಾನ ಮಾಡ್ತೀನಿ, ಮತ್ತು ಒಳ್ಳೆಯ ರೀತಿಯ ಪ್ರಾಸ್ಪೆರಿಟಿನ ಅಟ್ರಾಕ್ಟ್ ಮಾಡ್ಕೊಳ್ತಿದ್ದೀನಿ. ವೆಯ್ಟ್, ಈ ಬದಲಾವಣೆ ಸ್ವಲ್ಪ ದಿನಗಳಲ್ಲಿ ಮಾತ್ರ ಆಗಿಲ್ಲ, ಅದೇ ಒಂದು ನಿರ್ಧಾರದಿಂದ ಸ್ಟಾರ್ಟ್ ಆಯಿತು. ಖುದ್ದಾಗಿ ಆ ಸಂಕುಚಿತ ಸೆಲ್ಫ್ ಇಮೇಜನ್ನು ಸ್ಟಾಪ್ ಮಾಡೋ ನಿರ್ಣಯ ಮಾಡಿದೆ. ನಿಮಗೆ ನಿಮ್ಮ ಜೀವನದ ಕಲ್ಪನೆ ಅಂತಂದರೆ ವಿಜುವಲೈಸೇಷನ್ ಮಾಡ್ಕೊಳ್ಳೋದನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನಿಮಗೆ ಬೇಕಾಗಿರೋದನ್ನೆಲ್ಲನೂ ಎಲ್ಲೋ ದೂರದಲ್ಲಿರೋ ಆಗಲ್ಲ, ಅದ್ರ ಬದಲು ವಾಸ್ತವದಲ್ಲಿ ನೋಡ್ರಿ. ನಿಮ್ಮ ಕಣ್ಣುಗಳನ್ನ ಮುಚ್ಚಿ ಆ ಸ್ವಾತಂತ್ರ್ಯ, ಆ ರಿಲ್ಯಾಕ್ಸೇಷನ್ನು, ಸಹಜವಾಗಿ ಜೀವಿಸ್ತಾ ಇರೋದನ್ನು ನೋಡ್ರಿ, ಅನುಭವಿಸ್ರಿ. ದುಡ್ಡಿಂದು ಕಿಂಚಿತ್ತೂ ತೊಂದರೆ ಇಲ್ದಲೇ ಇರೋದು, ಸಮೃದ್ಧಿಯಿಂದ ಸುಖ ಸಂತೋಷದಿಂದ ಬೆಳಗ್ಗೆ ಏಳ್ತಾ ಇರೋದನ್ನ ಅನುಭವಿಸ್ರಿ. ನೀವೇ ನಿಮ್ಮ ಸಮಯದ ಮಾಲೀಕರಾದರೆ ಹೆಂಗಿರುತ್ತೆ, ನಿಮ್ಮ ಪರಿವಾರದ್ದು ಬೆಟರಲ್ಲಿ ಬೆಟರ್ ಉತ್ತಮ ಪೋಷಣೆ ಮಾಡ್ತಾ ಇರೋದು ಹೆಂಗಿರುತ್ತೆ, ಜನಗಳ ಜೀವನದಲ್ಲಿ ಪಾಸಿಟಿವ್ ಪ್ರಭಾವ ಬೀರೋದು ಹೆಂಗಿರುತ್ತೆ, ಇದೆಲ್ಲ ಕಲ್ಪನೆ ಅಲ್ಲ, ನಿಜವಾಗ್ಲೂ ಒಂದು ತೀರ್ಮಾನ ಆಗಿರುತ್ತೆ. ಈ ಭೌತಿಕ ಪ್ರಪಂಚದಲ್ಲಿ ಏನಿದೆ ಅದೆಲ್ಲ ಎರಡು ಬಾರಿ ಮಾಡಲಾಗಿರುತ್ತೆ. ಫಸ್ಟು ಮೈಂಡಲ್ಲಾಗಿರುತ್ತೆ, ಸೆಕೆಂಡು ಪದಾರ್ಥದಲ್ಲಾಗಿರುತ್ತೆ. ಆದರೆ ರಿಯಾಲಿಟಿಲಿ ನೀವು ಥಿಂಕ್ ಮಾಡ್ತಾ ಇದ್ದೀರಾ, ನಾನು ಯಾವಾಗಲೂ ಆ ಥರ ಇರಲಿಲ್ಲ, ನನ್ನೊಳಗೆ ಯಾವತ್ತಿಗೂ ಇಷ್ಟೊಂದು ಕಾನ್ಫಿಡೆಂಟ್ ಇರಲಿಲ್ಲ. ಹಂಗಿದ್ದಾಗ ನೀವು ಇದನ್ನು ತಿಳ್ಕೊಳ್ರಿ, ಮೊದಲೇ ಈಗಿರೋ ಅವಶ್ಯಕತೆ ಏನಿರಲಿಲ್ಲ. ನೀವು ಈಗ ಈ ಕ್ಷಣ ನಿಮಗೆ ಬೇಕಾಗಿರೋ ಹಾಗೆ ನ್ಯೂ ವರ್ಷನ್ಗೆ ಇರೋ ತೀರ್ಮಾನ ಮಾಡ್ಕೋಬಹುದು. ಏನು ನಿಮ್ಮ ಹಳೆಯ ಸೆಲ್ಫ್ ಒಳಗಡೆ ರೆಡಿ ಮಾಡಿದ್ದೀರಲ್ಲ, ಅದನ್ನು ಈ ಕ್ಷಣ ತೀರ್ಮಾನ ತಗೊಳ್ತಿರೋ ಪವರ್ಫುಲ್ ಸೆಲ್ಫು ಹಳೆ ಸಂಕುಚಿತ ಆಗಿತ್ತಲ್ಲ, ಅದಕ್ಕಿಂತ ಶಕ್ತಿಶಾಲಿ ಆಗಿದೆ. ಪ್ರತಿದಿನ ನಿಮಗೆ ನೀವು ಹೇಳ್ಕೊಳ್ರಿ, ನಾನು ಸಮೃದ್ಧಿ ಆಗಿದ್ದೀನಿ, ನಾನು ಪ್ರಚಲಿತ ಆಗಿದ್ದೀನಿ, ನಾನು ಅಬಂಡೆನ್ಸ್ನ ಮ್ಯಾಗ್ನೆಟ್ ಆಗಿದ್ದೀನಿ, ನಾನು ಎಲ್ಲಾನು ಪ್ರತಿಯೊಂದು ಶಕ್ತಿಶಾಲಿ ಆಗಿರೋದನ್ನ, ನಾನು ಬಯಸಿದ್ದೆಲ್ಲನೂ ಪಡ್ಕೊಳ್ಳೋಕ್ಕೆ ಹಕ್ಕುದಾರರು ಅಂತ ದೃಢವಾಗಿ ಹೇಳ್ರಿ. ಇದು ಬಹಳ ಕಡಿಮೆ ಬೆಲೆಯ ಸೆಲ್ಫ್ ಅಲ್ಲ, ಇದು ಮಾನಸಿಕವಾಗಿ ಎರಡನೇ ಬಾರಿ ರೂಪುಗೊಳಿಸಿರೋ ವರ್ಷನ್ನು ನ್ಯೂ ಪವರ್ಫುಲ್ ಸೆಲ್ಫ್ ಆಗಿರುತ್ತೆ. ನೀವು ಕನ್ನಡಿಯಲ್ಲಿ ಸೀಮಿತದಲ್ಲಿರೋ ವ್ಯಕ್ತಿಯಾಗಿರೋದನ್ನ ನೋಡೋದನ್ನ ಇವತ್ತೇ ಸ್ಟಾಪ್ ಮಾಡ್ರಿ. ಸಂಭವನದಿಂದ ತುಂಬಿರೋ ಪವರ್ಫುಲ್ ವ್ಯಕ್ತಿಯಾಗಿರೋದನ್ನ ನೋಡೋಕೆ ಸ್ಟಾರ್ಟ್ ಮಾಡ್ರಿ. ಪ್ರತಿಯೊಂದಕ್ಕೂ ಧನ್ಯವಾದ ತಿಳಿಸ್ರಿ ನಿಮ್ಮ ಹತ್ರ ಆಲ್ರೆಡಿ ಇರೋದಕ್ಕೆ. ಏನಪ್ಪ ಇದೆ ಅಂತೀರಾ? ಉಸಿರಾಡ್ತಾ ಇರೋದಕ್ಕೆ thanks ಹೇಳ್ರಿ, ಬಟ್ಟೆ ಹಾಕೊಂಡಿರೋದಕ್ಕೆ thanks ಹೇಳ್ರಿ, ಕಣ್ಣಲ್ಲಿ ನೋಡ್ತಾ ಇರೋದಕ್ಕೆ thanks ಹೇಳ್ರಿ, ಕಿವಿಲಿ ಕೇಳಿಸ್ಕೊಳ್ತಿರೋದಕ್ಕೆ thanks ಹೇಳ್ರಿ. ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ರಿ, ನಿಮ್ಮ ವೈಬ್ರೇಷನನ್ನು ಜಾಸ್ತಿ ಮಾಡುತ್ತೆ. ಅಂದರೆ ನೆಕ್ಸ್ಟ್ ಲೆವೆಲ್ ಇನ್ನೊಬ್ರು ನಿಮ್ಮ ಬಗ್ಗೆ ಕೊಡೋ ಹಾಗೆ ಹೀಗೆ ಅಂತಾರಲ್ಲ, ಆ ತೀರ್ಮಾನ ಆಗಿರೋದಿಲ್ಲ. ಖುದ್ದಾಗಿ ತನ್ನ ಮೇಲೆ ವಿಶ್ವಾಸ ಇಡಿ. ನೀವೇನಾದರೂ ಈ ವಿಶ್ವಾಸನ ಬದಲು ಮಾಡಿದ್ರೆ ಎಲ್ಲಾನು ಖಂಡಿತವಾಗ್ಲೂ ಎಲ್ಲಾನು ಬದಲು ಮಾಡೋಕೆ ಸಾಧ್ಯ. ಇದು ನೀವೇನು ದುಡಿಮೆ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರಲ್ಲ. ನೀವು ದುಡ್ಡಿನ ನಿಯಮನ, ಅಬಂಡೆನ್ಸ್ ನಿಯಮನ ಆಳವಾಗಿ ತಿಳ್ಕೊಂಡಿರೋ ಬಗ್ಗೆ ಆಗಿರುತ್ತೆ. ಈ ಸ್ವೀಕಾರದ ಮಾತು ಎಲ್ಲದಕ್ಕಿಂತ ಡಿಫಿಕಲ್ಟ್ ಟ್ರೂತಲ್ಲಿ ಒಂದಾಗಿರುತ್ತೆ. ಇಂಪಾರ್ಟೆಂಟ್ ಅಂದರೆ ನಿಮ್ಮ ಜೀವನ ಪೂರ್ತಿ ಕೇಳ್ತಿರ್ತೀರಾ ಕಷ್ಟಪಡೋದೊಂದೇ ಸಕ್ಸಸ್ನ ಕೀಲಿಕೈ ಅಂತ. ಆದರೆ ಅಂಥ ಜನಗಳನ್ನ ಎಲ್ಲಾದರೂ ನೋಡಿದ್ದೀರಾ? ಯಾರಾದರೂ ಇದ್ರೆ ಕಮೆಂಟ್ನಲ್ಲಿ ತಿಳಿಸ್ರಿ, ನಿಜವಾಗ್ಲೂ ಕಷ್ಟಪಡೋದೊಂದೇ ಸಕ್ಸಸ್ನ ಕೀಲಿಕೈ ಅಂತ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, thank you universe ಅಂತ ಬರೀರಿ. Thank you so much. Thank you all. Think about it.
1 ರೂಪಾಯಿ 100 ಕೋಟಿ. ಇದರಲ್ಲಿ ಯಾವ್ದನ್ನ ಚೂಸ್ ಮಾಡ್ತೀರಾ ವಿವೇಕ್?
100 ಕೋಟಿ.
100 ಕೋಟಿನ ಚೂಸ್ ಮಾಡ್ತೀರಾ. ಇದರಲ್ಲಿ ಒಂದು ಟ್ವಿಸ್ಟ್ ಹಾಕೋಣ.
ಸರಿ.
ಈ 1 ರೂಪಾಯಿ ಅನ್ನುವಂಥದ್ದು ಪ್ರತಿ ತಿಂಗಳು ಡಬಲ್ ಆಗುತ್ತೆ. ಇನ್ನು ನಿಮ್ಮ 100 ಕ್ರೋರ್ ಅನ್ನುವಂಥದ್ದು ಪ್ರತಿ ವರ್ಷ ಡಬಲ್ ಆಗುತ್ತೆ.
ಓಕೆ. ಸರಿ.
ಇವಾಗ್ಲೂ ಏನ್ ಚೂಸ್ ಮಾಡ್ತೀರಾ?
100 ಕೋಟಿ.
100 ಕೋಟಿ. ಇವಾಗ ಒಂದು ವರ್ಷದ ನಂತರ ಅದ್ರ ಕ್ಯಾಲ್ಕುಲೇಷನ್ ಹೆಂಗ್ ಬರುತ್ತೆ ಅಂತ ನೋಡೋಣ.
ಓಕೆ.
ಇವಾಗ ನಿಮ್ಮ 100 ಕ್ರೋರ್ ಅನ್ನುವಂಥದ್ದು ಎಷ್ಟಾಯ್ತು?
200 ಕೋಟಿ.
200 ಕೋಟಿ ಆಯ್ತು. ನಂದು ಒಂದು 4000 ಹತ್ರ ಬರುತ್ತೆ.
ಸರಿ.
ಸೊ ಇವಾಗ್ಲೂ ಏನ್ ಚೂಸ್ ಮಾಡ್ತೀರಾ?
100 ಕೋಟಿ.
100 ಕೋಟಿನೇ ಚೂಸ್ ಮಾಡ್ತೀರಾ. ಹಾಗಾದ್ರೆ ಎರಡನೇ ವರ್ಷದ ನಂತರ ಕ್ಯಾಲ್ಕುಲೇಷನ್ ಏನ್ ಬರ್ಬೋದು?
ನಂದು 400 ಕೋಟಿ.
ನಿಮ್ದು 400 ಕೋಟಿ ಆಗತ್ತೆ, ನಂದು 1 ಕೋಟಿ 67 ಲಕ್ಷ ಆಗತ್ತೆ.
ಸರಿ.
ಇವಾಗ್ಲೂ ಏನ್ ಚೂಸ್ ಮಾಡ್ತೀರಾ?
1.5 ಕೋಟಿ 400 ಕೋಟಿಯಲ್ಲಿ 100 ಕೋಟಿ.
ಇವಾಗ್ಲೂ 400 ಕೋಟಿ ಇದನ್ನೇ ಚೂಸ್ ಮಾಡ್ತೀರಾ.
ಹ್ಮ್, ಹೌದು.
ಹಾಗಾದ್ರೆ ಟ್ವಿಸ್ಟ್ ಇರೋಂಥದ್ದು ಇವಾಗ.
ಹಾಂ.
ಹಾಗಾದ್ರೆ ಮೂರನೇ ವರ್ಷದ ನಂತರ ಯಾವ ರೀತಿ ಕ್ಯಾಲ್ಕುಲೇಷನ್ ಬರುತ್ತೆ ಅಂತ ನೋಡೋಣ.
ಸರಿ.
ನಿಮ್ಮ 100 ಕ್ರೋರ್ ಅನ್ನುವಂಥದ್ದು ಎಷ್ಟಾಗತ್ತೆ?
800 ಕೋಟಿ ಆಗುತ್ತೆ.
800 ಕೋಟಿ ಆಗತ್ತೆ.
ಹ್ಮ್.
ಸರಿ, ಇನ್ನು ನನ್ನ ಅಮೌಂಟ್ ಎಷ್ಟಾಗಿರ್ಬೋದು 3 ವರ್ಷದ ನಂತರ?
ಅಬ್ಬಬ್ಬ ಅಂದ್ರೆ ಒಂದು 200 ಕೋಟಿ ಆಗಿರ್ಬೋದು.
200 ಕೋಟಿ.
ಹ್ಮ್.
ಅರೆ ಸ್ವಲ್ಪ ಮೇಲೆ ಹೋಗಪ್ಪ,
ಜಾಸ್ತಿ ಅಂದ್ರೆ 400 ಕೋಟಿ.
ಇನ್ನ ಮೇಲೆ.
800 ಕೋಟಿನಾ?
800 ಅಲ್ಲ, ಇನ್ನ ಜಾಸ್ತಿ.
Are you serious?
ಹಾ, ನಿಜಾನೇ ಹೇಳ್ತಿರೋದು, ನಿಜಾನೇ ಹೇಳ್ತಿರೋದು, ಇನ್ನ ಜಾಸ್ತಿ.
ತಮಾಷೆ ಮಾಡ್ತಿದ್ದೀರಾ? 2000 ಕೋಟಿ.
ನೀವು ಬಿಲೀವ್ ಮಾಡಲ್ಲ, 6,870 ಕೋಟಿ ರೂಪಾಯಿ. ಅದಕ್ಕೆ ಹೇಳೋದು Vivek, slow and steady wins.
Wins the race.